ಬಿಕೆ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ. ಭೀಮ್ಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ.
ಸವದತ್ತಿ ತಾಲೂಕಿನ ಮಳಗಲಿ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಬೆಳಗಿನ ಜಾವ ಅಂಬೇಡ್ಕರ್ ಮೂರ್ತಿಗೆ ಪೂಜೆ ಸಲ್ಲಿಸಿ ನಂತರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಔರಾದಿ ಕಲಾ ಮೇಳದವರಿಂದ ಮೆರವಣಿಗೆ ಕಾರ್ಯಕ್ರಮ, ಸಾಯಂಕಾಲದ ಸಮಯಕ್ಕೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಹುಟ್ಟುಹಬ್ಬದ ನಿಮಿತ್ತ ಕೇಕ್ ಕಟ್ ಮಾಡಿ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಡಿಎಸ್ಎಸ್ ಮುಖಂಡರಾದ ಅಧ್ಯಕ್ಷ ರಮೇಶ್ ಹರಿಜನ, ಉಪಾಧ್ಯಕ್ಷರು ಮಲ್ಲೇಶ್ ಹರಿಜನ, ಕಾರ್ಯದರ್ಶಿ ಪ್ರಕಾಶ್ ಹಂಚಿನಮನಿ, ಹಿರಿಯರು, ಮುಖಂಡರು ಹಾಗೂ ಅನೇಕರು ಉಪಸ್ಥಿತರಿದ್ದರು.
ಎಲ್ಲ ಗಣ್ಯಮಾನ್ಯರಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಮೆರವಣಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರು.
ನಮ್ಮ ಎದೆಯಲ್ಲಿ ತುಂಬಿದ್ದು ಸ್ವಾಭಿಮಾನ, ನಮಗೂ ಕೊಟ್ಟಿದ್ದು ಸಮನಾದ ಸ್ಥಾನಮಾನ. ನಾವು ಎಲ್ಲರಂತೆ ಬಾಳೋ ಜಾಗ ಮಾಡಿಕೊಟ್ಟರು, ನಮ್ಮ ಹಕ್ಕುಗಳ ಕೇಳೋ ಧೈರ್ಯ ತುಂಬಿ ಇಟ್ಟರು. ನಾವು ಮೇಲೆದ್ದು ನಿಲ್ಲೋಕೆ ಶಕ್ತಿ ತುಂಬಿದ ಯುಗ ಪುರುಷ ಜ್ಞಾನದಾಯಕ ನಾಯಕ, ಲೋಕ ಮೆಚ್ಚಿರುವ ಚಿಂತಕ ನಾಯಕ, ಕೋಟಿ ಮನೆ ಮನೆಯ ದೀಪಕ.
Happy birthday to B R Ambedkar. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಎಲ್ಲ ಬಲ್ಲ ಪಂಡಿತ, ಇವರ ಹೆಸರೇ ಸುಪ್ರಭಾತ. ಓ ಸಂವಿಧಾನದಮೃತ ಕೊಟ್ಟು ಕಾಯ್ದ ಭಾರತ. ನಾವು ಇದ್ದು ಸತ್ತೆವು, ನಾವು ಬಿದ್ದೆ ಇದ್ದೆವು, ನಮ್ಮ ಕೈಯಲ್ಲೊಂದು ಪೆನ್ನು ಎಂಬ ಖಡ್ಗ ಕೊಟ್ಟರು. ನಾವು ಸೋಲುತ್ತಿದ್ದೆವು, ಕಣ್ಣ ನೀರು ಇಟ್ಟೆವು, ನಮ್ಮ ತುಳಿಯುತ್ತಿದ್ದ ಕಾಲುಗಳಿಗೆ ಚಾಟಿ ಇಟ್ಟರು. ಕಾಲಕ್ಕೆ ಕೇಳುವಂತೆ ತಮಟೆಯ ಬಾರಿಸಿಟ್ಟರು. ನನ್ನದು ನಿನ್ನದು ಇವರ ಮುಂದೆ ಯಾವ ಲೆಕ್ಕ. ನಾಯಕ, ಲೋಕ ಮೆಚ್ಚಿರುವ ಸೂತಕ ನಾಯಕ, ಕೋಟಿ ಮನೆ ಮನೆಯ ದೀಪಕ. ಓ ಹುಟ್ಟು ಯಾವುದಾದರೂ ಸುಟ್ಟು ಬಾರೋ ಜಾತಿ ಬೇರು, ಬಣ್ಣ ಹೇಗೆ ಇದ್ದರೂ ಎಲ್ಲ ಒಂದೇ ಎಂದರು. ಮೇಲೆ ಏಳು ಶೋಷಿತ ನಿನಗೆ ಗೆಲುವು ಖಂಡಿತ ಎಂದು ಮೌಢ್ಯವನ್ನು ಕೊಚ್ಚಿ ಎಸೆದ ಚಂಡಮಾರುತ. ಸಮತೆ ಎಂಬ ಮಂತ್ರವ ಕೊಟ್ಟ ದೇವ ಮಾನವ, ನೋಡು ದಿಲ್ಲಿಯಿಂದ ಹಳ್ಳಿ ತನಕ ನೀಡೋ ಗೌರವ. ಸಾವಿರ ಸೂರ್ಯರೆಲ್ಲ.